ಇವರ ಎರಡು ಎಲಿಮಿನೇಷನ್ ಕೂಡ ಮಾಡಲಾಗ್ತದೆ. ಹೌದು, ಈ ಎರಡು ಎಲಿಮಿನೇಷನ್ ಎಷ್ಟು ಪರ್ಸೆಂಟೇಜ್ ಯಾರಿಗೆ ಕಮ್ಮಿ ಬಂದಿದೆ ಓಟು, ಹಾಗಾದರೆ ಈ ಟಾಪ್ ಇಬ್ಬರು ಸ್ಪರ್ಧಿಗಳು ಯಾರು ಹೊರ ಬರ್ತಾರೆ ಅಂತವರು, ಇದ್ರ ಬಗ್ಗೆ ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಕಾರ್ತಿಕ್ ಅವರಿಗೆ ಹದಿನೈದು ಪರ್ಸೆಂಟ್ ವಿಡಿಯೋ ಓಟ್ ಬಂದಿದೆ, ವಿನಯ್ ಅವರಿಗೆ ಆರು ಪರ್ಸೆಂಟ್ ಬಂದಿದೆ. ಇನ್ನು ತುಕಾಲಿ ಸಂತೋಷ್ ಅವರಿಗೆ ಸದ್ಯ ಹದಿನೈದು ಪರ್ಸೆಂಟ್ ಬಂದಿದೆ ಅಂತ ಹೇಳಲಾಗಿದೆ. ಮತ್ತೊಂದು ವೋಟಿಂಗ್ ಲಿಸ್ಟ್ ಪ್ರಕಾರ ನೋಡಿದ್ರೆ ವಿನಯ್ ಅವರಿಗೆ ಹದಿನೆಂಟು ಪರ್ಸೆಂಟು, ತನಿಷಾ ಅವರಿಗೆ ಮೂರು ಪರ್ಸೆಂಟು, ನಮ್ರತಾ ಅವರಿಗೆ ಆರು ಪರ್ಸೆಂಟ್ ವೋಟಿಂಗ್ ಬಂದಿದೆ ಅಂತ ಹೇಳಲಾಗಿದೆ. ಆದರೆ ಬಹುತೇಕ ವೋಟಿಂಗ್ ಕಡಿಮೆ ಬಂದಿರೋದು ಇಲ್ಲಿ ತನಿಷಾ ಮತ್ತು ನಮ್ರತಾ ಅವರಿಗೆ ಅಂತ ಹೇಳಲಾಗಿದೆ. ಈ ಕಾರಣಕ್ಕಾಗಿ ನಮ್ರತಾ ಮತ್ತು ತನಿಷಾ ಅವರು ಎರಡು ಹಂತದಲ್ಲಿ, ಅಂದರೆ ಶನಿವಾರ ಒಬ್ಬರು, ಭಾನುವಾರ ಒಬ್ಬರು ಎಲಿಮಿನೇಟ್ ಆಗಿ ಹೊರ ಹೋಗೋದು ಕನ್ಫರ್ಮ್ ಅಂತಲೂ ಕೂಡ ಹೇಳಲಾಗಿದೆ. ಹೌದು, ಇನ್ನೊಂದು ಕಡೆ ವೋಟಿಂಗ್ ನೋಡಿದ್ರೆ ಕೇವಲ ಆರು ಪರ್ಸೆಂಟ್ ಪಡೆದುಕೊಂಡಿರುವಂಥ ವಿನಯ್ ಕೂಡ ಈ ವಾರ ಡೇಂಜರ್ ಝೋನ್ನಲ್ಲಿದ್ದಾರೆ. ಹಾಗೆ ಇತ್ತೀಚೆಗೆ ವಿನಯ್ಗೆ ವೋಟಿಂಗ್ ಕೂಡ ಯಾರೂ ಜಾಸ್ತಿ ಮಾಡ್ತಾ ಇಲ್ಲ. ಆ ಕಾರಣಕ್ಕಾಗಿ ವಿನಯವರು ಕೂಡ ಇದರಲ್ಲಿ ಬಲಿಯಾಗೋ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತದೆ ಈ ವಾರದಲ್ಲಿ. ಆದರೆ ಬಹುತೇಕ ವಿನಯ್ ಹೋಗೋದ ಸಾಧ್ಯತೆ ಕಡಿಮೆ ಇದೆ. ಇಲ್ಲಿ ತನಿಷಾ ಮತ್ತು ನಮ್ರತಾ ಇಬ್ಬರಲ್ಲಿ ಒಬ್ಬರು ಹೋಗ್ತಾರೆ, ಅಥವಾ ಡಬಲ್ ಎಲಿಮಿನೇಷನ್ ಫಿಕ್ಸ್ ಆದರೆ ಮಾತ್ರ ಇಬ್ಬರು ಕೂಡ ನಮ್ರತಾ ಹಾಗೂ ತನಿಷಾನೇ ಹೊರಗೆ ಹೋಗೋದು ಅಂತ ಬಹುತೇಕ ಕನ್ಫರ್ಮ್ ಕೂಡ ಈಗ ಆಗಿದೆ. ಆದರೆ ನಿಮ್ಮ ಪ್ರಕಾರ ಯಾರು ಹೊರಬರಬೇಕು? ಕಮೆಂಟ್.